ನಿನ್ನ ಕಡೆ ಫೋನ್ ಇದೆ, ಇಂಟರ್ನೆಟ್ ಕೂಡ ಇದೆ, ಜೊತೆಗೆ ಫ್ರೀ ಟೈಮ್ ಕೂಡ ಇದೆ. ಆದರೆ ನೀನು ದುಡ್ಡು ಮಾತ್ರ ಮಾಡ್ತಾ ಇಲ್ಲ. ಒಂದ್ ವೇಳೆ ಮಾಡ್ಬೇಕಂತ ಅನ್ಕೊಂಡು ಹೆಂಗ್ ಮಾಡೋದು ಅಂತ ಗೊತ್ತಿಲ್ಲದೆ ಹೋದ್ರೆ ಈ ವಿಡಿಯೋ ನಿನಗಾಗಿ. ಯಾಕಂದ್ರೆ 2025ರಲ್ಲಿ ಫುಲ್ ಟೈಮ್ ಜಾಬ್ ಇಲ್ಲದೆ ದುಡ್ಡನ್ನ ಅರ್ನ್ ಮಾಡ್ತಾವ್ರೆ. ಇನ್ನು ನೀವೇನ್ ಮಾಡ್ತಾ ಇದ್ದೀರಾ? ನೀವು ಸ್ಟೂಡೆಂಟ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು ಅಥವಾ ಜಾಬ್ಲೆಸ್ ಇರ್ಬೋದು. Zero investment ಇಂದ ಶುರು ಮಾಡಿ 5 ಸಿಂಪಲ್ ಅರ್ನಿಂಗ್ ವೇಸ್ನ ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋಗೆ ಜಸ್ಟ್ 100 ಲೈಕ್ಸ್ ಟಾರ್ಗೆಟ್ ಐತೆ, ಅದನ್ನು ಪ್ರತಿಯೊಬ್ಬರು ಕಂಪ್ಲೀಟ್ ಮಾಡ್ತೀನಿ ಅಂತ ಅನ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. So method number 1, freelancing. For example, ನಿಮ್ಗೆ ಒಂದು ಸ್ಕಿಲ್ ಇರುತ್ತೆ, ಸ್ಕಿಲ್ನ ಸೇಲ್ ಮಾಡಿಬಿಟ್ಟು ಸರ್ವಿಸ್ನ ಪ್ರೊವೈಡ್ ಮಾಡಿ ಫ್ರೀಲಾನ್ಸಿಂಗ್ ಅಲ್ಲಿ ದುಡ್ಡನ್ನ ಮಾಡ್ಬೋದು. ಅದಕ್ಕೆ ಫ್ಯೂಚರ್ ಅಲ್ಲಿ ತುಂಬಾ ಸ್ಕೋಪ್ ಐತೆ. ಅದನ್ನ ಹೆಂಗ್ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ರೆ ಈಗ ತಿಳ್ಕೊಳ್ಳಿ. freelancing ಅಂದ್ರೆ ನೀವು ಡಿಸೈನಿಂಗ್ ಆಗಿರ್ಲಿ, ರೈಟರ್ ಆಗಿರ್ಲಿ, Voice Over ಆಗಿರ್ಲಿ, ಇಲ್ಲ ವಿಡಿಯೋ ಎಡಿಟರ್ ಆಗಿರ್ಲಿ, ಈ ತರ ಯಾವುದೇ ಒಂದು ನಿಮ್ಮ ಸರ್ವಿಸ್ ನ ಕೊಡ್ಬೋದು. ನೀವು freelancing ದುಡ್ಡು ಮಾಡಕ್ಕೆ ವೇಸ್ ಅನ್ನೋದು ಫೈವರ್ ಮತ್ತು ಅಪ್ವರ್ಕ್. ಅಂಡ್ ಇಲ್ಲಿ ರಿಯಾಲಿಟಿ ವಿಷಯಕ್ಕೆ ಬಂದ್ರೆ, I mean ನಿಮ್ಗೆ ಏನಾದ್ರು ಅದರಲ್ಲಿ ತುಂಬಾ ಕ್ಲೈಂಟ್ ಸಿಗದೆ ಹೋದ್ರೆ ಅದನ್ನ ಕೂಡ ನಿಮಗೆ ಬರೋ ವಿಡಿಯೋಸ್ ಅಲ್ಲಿ ಕವರ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಒಂದು ಸ್ಕಿಲ್ನ ಕಲಿಬೇಕಾಗುತ್ತೆ, ಅದು ಯಾವುದೇ ಸ್ಕಿಲ್ ಆಗಿರ್ಲಿ. ಅಂಡ್ ಇದರಲ್ಲಿ ಮೋಸ್ಟ್ ಡಿಮ್ಯಾಂಡೆಡ್ ಸ್ಕಿಲ್ ಏನು ಅಂತ ಹೇಳ್ತೀರಾ? ಎಡಿಟಿಂಗ್ ಅಂಡ್ ಗ್ರಾಫಿಕ್ ಡಿಸೈನಿಂಗ್. ಎರಡು ಸ್ಕಿಲ್ ಅಲ್ಲಿ ಒಂದು ಸ್ಕಿಲ್ ನ ಕಲೀರಿ, ಅದನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಸೊ ಈ ತರ ನೀವು freelancing ಮಾಡ್ಕೊಂಡು ದುಡ್ಡನ್ನ ಅರ್ನ್ ಮಾಡ್ಬೋದು. freelancing ಮೇಲೆ ಡೆಡಿಕೇಟೆಡ್ ಆಗಿ ವಿಡಿಯೋ ಬೇಕು ಅಂತಂದ್ರೆ ನೀವು ಈ ಫ್ರೀಲಾನ್ಸ್ ಅಲ್ಲಿ ಯಾವ ತರ ಸ್ಕಿಲ್ಸ್ ಕಲಿಬೇಕು, ಯಾವ ತರ ಕ್ಲೈಂಟ್ಸ್ ನ ಹುಡುಕ್ಬೇಕು, ಈ ತರ ಟಾಪಿಕ್ ಅಲ್ಲಿ ಕನ್ಫ್ಯೂಸ್ ಅಲ್ಲಿ ಇದ್ರೆ ಇವಾಗಲೇ ಕಮೆಂಟ್ ಮಾಡಿ. ರೆಸ್ಪಾನ್ಸ್ ಚೆನ್ನಾಗಿದ್ರೆ ವಿಡಿಯೋ ಕೂಡ ಮಾಡಾಕ್ತೀನಿ. Topic number 2, affiliate marketing. ಇವಾಗ affiliate marketing ಅಂದ್ರೆ ನಿಮ್ಗೆ ಕಡೆ ಪ್ರಾಡಕ್ಟ್ ಇರಬೇಕು ಅಂತ ಏನಿಲ್ಲ, ನೀವು ಅದರ್ ಕಂಪ್ನಿ ಪ್ರಾಡಕ್ಟ್ಸ್ ನ ಸೇಲ್ ಮಾಡಬೇಕಾಗುತ್ತೆ. affiliate marketing ಅಲ್ಲಿ ತುಂಬಾ ವೇಸ್ ಇದೆ. ಒಂದ್ ವೇಳೆ ನಿಮ್ಗೆ ಏನಾದ್ರು ಇನ್ಸ್ಟಾಗ್ರಾಮ್ ಇಲ್ಲ ಯೂಟ್ಯೂಬ್ ಅಲ್ಲಿ ಒಳ್ಳೆ ರೀಚ್ ಇದ್ರೆ ತಿಂಗಳಿಗೆ ಏನಿಲ್ಲ ಅಂತಂದ್ರು ಆರಾಮಾಗಿ 50,000 ರಿಂದ 60,000 ದುಡಿಬೋದು. ಫಾರ್ ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಲೈಕ್ ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ, ಸೊ ಈ ತರ ಟೆಕ್ ಕ್ರಿಯೇಟರ್ಸ್ ಆಗಿರ್ಲಿ, ಈ ತರ ಸುಮಾರು ಕ್ರಿಯೇಟರ್ಸ್ ಇರ್ತಾರಲ್ವಾ, ಅವರ ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡಿ ನೀವು ಮೊಬೈಲ್ ಗ್ಯಾಜೆಟ್ಸ್ ಅಂತೆ, ಲ್ಯಾಪ್ಟಾಪ್ ಅಂತ ಈ ತರ ಸುಮಾರು ಲಿಂಕ್ಸ್ ನ ಹಾಕಿರ್ತಾರೆ. ಸೊ ಅದೇ affiliate marketing. ಸೊ ಇದಾಯ್ತಾ. ಮತ್ತೆ ಮೂರನೇ ಸ್ಟೆಪ್, ಇನ್ನ ಮೂರನೇ ಸ್ಟೆಪ್ ಬಂದ್ಬಿಟ್ಟು Content Creation. ನೀವು Content Creation ಮಾಡಿ ಒಳ್ಳೆ ಪ್ಯಾಸಿವ್ ಇನ್ಕಮ್ ನ ಅರ್ನ್ ಮಾಡ್ಬೋದು. ಅದು ಹೆಂಗೆ ಅಂತಂತೀರಾ, ಯೂಟ್ಯೂಬ್ ಅಲ್ಲೇ ಆಗಿರ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಲಿ ಕಂಟೆಂಟ್ ನ ಕ್ರಿಯೇಟ್ ಮಾಡ್ತಾ ಇರಿ. ಯೂಟ್ಯೂಬ್ ಅಲ್ಲಿ ಆದ್ರೆ ನಿಮಗೆ ಆಡ್ಸೆನ್ಸ್ ಮುಖಾಂತರ ನಿಮಗೆ ದುಡ್ಡು ಬರುತ್ತೆ ಅಂಡ್ ಪ್ರಮೋಷನ್ಸ್, ಬ್ರ್ಯಾಂಡ್ ಕೊಲಾಬ್ರೇಷನ್ಸ್ ಅಂತ ತುಂಬಾ ವೇಸ್ ಇದೆ. ಅದೇ ಇನ್ಸ್ಟಾಗ್ರಾಮ್ ಬಗ್ಗೆ ನೋಡಕ್ ಹೋದ್ರೆ ಇರೋದು ಒಂದೇ ಮಾರ್ಗನೇ, ನಿಮ್ಮ ಪೇಜ್ಗೆ ಒಳ್ಳೆ ರೀಚ್ ಇರಬೇಕು, ಜೊತೆಗೆ ಒಳ್ಳೆ ಫಾಲೋವರ್ಸ್ ಇರಬೇಕು. ನಿಮ್ಗೆ ಇವೆರಡು ಇದ್ರೆ ಬ್ರ್ಯಾಂಡ್ ಕೊಲಾಬ್ರೇಷನ್ಸ್ ಬರ್ತಾರೆ ಆಟೋಮೆಟಿಕ್ ಆಗಿ. ನಿಮ್ಗೆ ಇದ್ರ ಮೇಲೆ ಡೆಡಿಕೇಟೆಡ್ ಆಗಿ ವಿಡಿಯೋ ಬೇಕು ಅಂದ್ರೆ ಹೇಳಿ, ಕಮೆಂಟ್ ಮಾಡಿ, ಅದ್ರ ಮೇಲೆ ಕೂಡ 100% ವಿಡಿಯೋ ಬರುತ್ತೆ. ಸೊ ಫ್ರೆಂಡ್ಸ್, ಈ ಟಾಪ್ 3 ಸ್ಕಿಲ್ಸ್ ಯೂಸ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ಇನ್ಕಮ್ಸ್ ನ ಜನರೇಟ್ ಮಾಡ್ಬೋದು. ನೀವು ಜಸ್ಟ್ ಕೊಡ್ಬೇಕಾದ್ರೆ ಇಷ್ಟೇ ಟೈಮ್ ಮತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ತರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಆಮೇಲೆ take care, thank for watching and bye.